ಅಮ್ಮ, ಅಳಿಯಂದ್ರ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ?
ಚೆನ್ನಾಗೇ ನಡೀತಾ ಇದೆ ಅಪ್ಪ. ಯಾವಾಗ ನೋಡಿದ್ರು ಬ್ಯುಸಿಯಾಗಿರ್ತಾರೆ ಪಾಪ, ಟೈಮೇ ಇರಲ್ಲ. ಅದಕ್ಕೋಸ್ಕರನೇ ನನಗೂ ತುಂಬ ಬೇಜಾರಾಗುತ್ತೆ. ಹೊರಗಡೆನೂ ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಏನಿಲ್ಲ, ಬರೀ ಕೆಲಸ ಕೆಲಸ ಅಂತಲೇ ಇರ್ತಾ ಇರ್ತಾರೆ.
ಅದಕ್ಕೆ ಹೇಳಿದ್ದಮ್ಮ ನಾನು, ಯಾವಾಗಲೂ ಕೆಲಸ ಮಾಡಿ ಅವರಿಗೂ ಬೇಜಾರಾಗುತ್ತಲ್ಲ. ಒಂದೆರಡು ದಿನ ನಮ್ಮ ಜೊತೆ ಎಲ್ಲ ಕಾಲ ಕಳೆದ್ರೆ ಅವ್ರಿಗೂ ಒಂಥರ ಸಮಾಧಾನ ಆಗುತ್ತೆ, ನಮಗೂ ಒಂಥರ ಸಮಾಧಾನ ಆಗುತ್ತೆ. ಕರ್ಕೊಂಡು ಬಂದರೆ ಕರ್ಕೊಂಡೇ ಬಂದಿಲ್ವಲ್ಲಮ್ಮ ನೀನು?
ಇಲ್ಲಪ್ಪ, ನಾನು ಹೇಳಿದ್ದೀನಿ ಎರಡು ದಿನ ಬಿಡುವು ಮಾಡ್ಕೊಂಡು ಬನ್ನಿ ಅಂತ. ಅವರು ಹೇಳಿದ್ದಾರೆ ಬರ್ತೀನಿ ಅಂತ ಅಪ್ಪ. ಖಂಡಿತ ಬರ್ತಾರೆ ಈ ಸಲ.
ಸರಿನಮ್ಮ, ಹೇಗೋ ಒಳ್ಳೇದಾದ್ರೆ ಸರಿ ಕಣಮ್ಮ ಅಷ್ಟೇ. ನಿಮ್ಮಮ್ಮ ಅಂತೂ ಅಡುಗೆ ಮನೆ ಸೇರ್ಬಿಟ್ರೆ ಆಚೆನೇ ಬರಲ್ಲ ಕಣಮ್ಮ. ಬರೋದೇ ತುಂಬ ಹೊತ್ತಾಗುತ್ತೆ. ಅದು ಏನು ಮಾಡ್ತಿರ್ತಾಳೋ ಗೊತ್ತಿಲ್ಲ, ಯಾವಾಗ ನೋಡಿದ್ರು ಅಡುಗೆ ಮನೇಲೇ ಇರ್ತಾಳೆ. ಏ ಸುಜಾತ, ಸುಜಾತ, ಮಗು ಬಂದು ಎಷ್ಟೊತ್ತಾಯ್ತು? ಅವಳಿಗೆ ಹೊಟ್ಟೆ ಹಶ್ವಾಗಿರಲ್ವಾ? ಮೊದಲು ತಿಂಡಿ ತಂದ್ಕೊಡು.
ಹಾಂ, ತಂದೆ ರೀ, ತಂದೆ ತಂದೆ. ತಗೊಳಮ್ಮ ತಗೋ, ನಿನಗೆ ಇಷ್ಟವಾದದ್ನೆಲ್ಲ ಮಾಡಿದ್ದೀನಿ ನಾನು ನಿನಗೋಸ್ಕರ ಅಂತ. ಅಮ್ಮ, ಇಷ್ಟೊಂದೆಲ್ಲನಾ? ನೋಡು ಹೇಗೆ ಸಣ್ಣಕ್ಕಾಗಿದೆಯಾ ಅಂತ ತಿಂದೆಲ್ಲ ತಿಂದಲೇ. ನೀನೇ ಮಾಡ್ಕೋಬೇಕು, ನೀನೇ ತಿನ್ನಬೇಕು, ಅದಕ್ಕೆ ನಿನಗೆ ಸೇರಿರಲ್ಲ. ಅದಕ್ಕೆ ನಾನು ಬೆಳಗ್ಗೆನೇ ಎದ್ದೆ ನಿನಗೆ ಇಷ್ಟವಾದ ತಿಂಡಿ ಎಲ್ಲ ಮಾಡಿದ್ದೀನಿ ಮಗಳೇ. ನೀನು ಹೋಗೋವರೆಗೂ ನಿನಗೆ ಏನೇನು ಬೇಕು ಕೇಳು, ಅದನ್ನೆಲ್ಲ ಮಾಡಿಕೊಡ್ತೀನಿ.
ಅಮ್ಮ, ಟಿಫನ್ ಅಂತೂ ತುಂಬಾ ಜಾಸ್ತಿ ಹಾಕ್ಕೊಟ್ಬಿಟ್ಟಿದ್ದಾರೆ ಅಮ್ಮ. ತಿಂದು ತುಂಬ ಜಾಸ್ತಿ ಹೊಟ್ಟೆ ಭಾರ ಆಗ್ಬಿಟ್ಟಿದೆ ನನಗಂತೂ. ಅಷ್ಟೊಂದು ತಿಂದು ರೂಢಿ ಇಲ್ಲ, ನೀವೇನಮ್ಮ ಅಷ್ಟೊಂದು ಹಾಕ್ಕೊಟ್ಬಿಟ್ಟಿದ್ದೀರಾ?
ಅದಿನ್ನೆಷ್ಟು ಜಾಸ್ತಿ ಇತ್ತು ಮಗಳೇ, ಏನು ಅಷ್ಟು ತಿನ್ನೋದಕ್ಕೇ ಈ ಥರ ಎಲ್ಲ ಆಡ್ತೀಯಲ್ಲ. ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡಲಿ ಹೇಳು, ನೀನು ಏನು ತಿಂತೀಯ ಹೇಳಮ್ಮ, ಅದನ್ನೇ ಮಾಡ್ಕೊಡ್ತೀನಿ ನಾನು. ಹೋಗು ರೆಸ್ಟ್ ಮಾಡು ಹೋಗು. ಮಧ್ಯಾಹ್ನಕ್ಕೆ ಏನು ಅಡುಗೆ ಬೇಕು ಅಂತ ಹೇಳು, ನಾನು ಮಾಡಿಬಿಟ್ಟು ಎಬ್ರಿಸ್ತೀನಿ. ಹೋಗು ರೆಸ್ಟ್ ಮಾಡಮ್ಮ, ಬೆಳಗ್ಗೆನೇ ಎದ್ದು ಬಂದಿದ್ದೀಯ, ಸಾಕಾಗಿರ್ತೀಯ ಜರ್ನಿ ಮಾಡಿ.
ಅಮ್ಮ, ನಿಮ್ಗೆ ಏನು ಅನಿಸುತ್ತೋ ಅದನ್ನೇ ಮಾಡಮ್ಮ, ನನಗೆ ಇಷ್ಟ ಅಂತ ಏನಿಲ್ಲ, ನೀವೇನು ಮಾಡಿಕೊಟ್ರು ನನಗೆ ಇಷ್ಟನೇ.
ಆಯಿತು ಮಗಳೇ, ನಂಗೆ ಗೊತ್ತು ನಿನ್ಗೆ ಏನು ಇಷ್ಟ ಅಂತ, ಅದನ್ನು ನಾನು ಮಾಡಿಕೊಡ್ತೀನಿ. ಸರಿ ಆಯಿತು, ಹೋಗು ಮಲ್ಕೊಂಡಿರು, ಆಮೇಲೆ ಅಡುಗೆ ಮಾಡಿ ಎಬ್ರಿಸ್ತೀನಿ ನಿನ್ನ, ಆಯಿತಾ?
ಅಮ್ಮ, ಅಂತೀರಲ್ಲಮ್ಮ, ಇಷ್ಟೊತ್ತಾದರೂ ಬರಲೇ ಇಲ್ಲ, ಎಷ್ಟು ಗಂಟೆಗೆ ಬರ್ತಾರೆ? ನನಗಂತೂ ಅವ್ರನ್ನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತಾ ಇದೆ.
ಅವ್ರು ಎಲ್ಲೂ ಸಾಮಾನ್ಯ ಈ ಥರ ಹೋಗಿಲ್ಲಮ್ಮ, ಇದೇ ಮೊದಲನೇ ಸಲ ಹೋಗಿರೋದಲ್ವಾ. ಫೋನು ಬೇರೆ ಸಿಗ್ತಾ ಇಲ್ಲ. ಮಾಡಿಬಿಟ್ಟು ಹೇಳೋಣ ನೀನು ಬಂದಿದ್ಯಾ ಅಂತ ಅಂದರೆ. ಎಲ್ಲೋಗಿದಾರೋ ಏನೋ ಕೆಲಸಕ್ಕೆ, ಒಂದು ಗೊತ್ತಾಗ್ತಾ ಇಲ್ಲ.
ಅಮ್ಮ, ನಾನು ಬರಲ್ಲ ಅಮ್ಮ ನಿಮಗೆ ಸಹಾಯ ಮಾಡೋದಕ್ಕೆ, ಅಡುಗೆ ಮಾಡೋದಕ್ಕೆ?
ಅಯ್ಯೋ ಬೇಡ ಮಗಳೇ ಬೇಡ, ನಿನ್ನ ಕೈಲಿ ನಾನು ಅಡುಗೆ ಮಾಡಿಸೋದ? ಬೇಡಮ್ಮ ಬೇಡ, ನೀನು ಆರಾಮಾಗಿರು, ನಾನು ಮಾಡಿಕೊಡ್ತೀನಿ ಅಡುಗೆನ. ನಿಮ್ಮನೇಲಂತೂ ನೀನು ಯಾವಾಗಲೂ ಬೇಯಿಸೋದು ಇದ್ದೇ ಇರ್ತೈತೆ. ನನ್ನ ಮಗಳು ನನ್ನ ಮನೇಲಿ ರಾಣಿ ಥರ ಇರಬೇಕು, ಏನು ಕೆಲಸನೂ ಮಾಡಬಾರ್ದು ಗೊತ್ತಾ? ಅದೇ ನನಗಿಷ್ಟ.
ಆಯಿತು ಮಗಳೇ, ಮಾತಾಡಿದ್ದು ಸಾಕು, ಹೋಗಮ್ಮ, ರೆಸ್ಟ್ ಮಾಡೋಗು.
ಏನಿಲ್ಲಪ್ಪ, ನನಗೇನು ಟಯರ್ಡ್ ಅನ್ನಿಸ್ತಾ ಇಲ್ಲ, ಆರಾಮಾಗೇ ಇದ್ದೀನಿ ನಾನು.
ಅಯ್ಯೋ ಬನ್ನಿರಿ, ನಾವೇ ಹೋಗೋಣ. ಇವಳು ಮಾತಾಡ್ತಾ ಇದ್ರೆ ಇದನ್ನೇ ಹೇಳ್ತಾ ಇರ್ತಾಳೆ.
ಹಾಂ ಸರಿ ಬಿಡಮ್ಮ, ಆಯಿತು, ನಾನೇ ಹೋಗಿ ರೆಸ್ಟ್ ಮಾಡ್ತೀನಿ.
ಅಪ್ಪ, ಏನು ಮಗಳು ಅಂದರೆ ಎಷ್ಟು ಪ್ರೀತಿ ನೋಡು, ಒಂದು ಕೆಲಸನೂ ಮಾಡ್ಸಲ್ಲ ಅಂತಿಲ್ಲ ನೀನು.
ಆಯ್ತಾಯ್ತು, ಮಾತಾಡಿದ ಸಾಕು. ಅಂಗಡಿಗೆ ಹೋಗಿ ಚಿಕನ್ ತೊಗೊಂಡು ಬನ್ನಿ. ನನ್ನ ಮಗಳಿಗೆ ಇಷ್ಟವಾದ ಸಾಂಬಾರು ಮಾಡಿ ಊಟಕ್ಕೆ ಕೊಡಬೇಕು ಬೇಗ.
ಆಯ್ತು ಆಯ್ತು, ಇರೇ ಮರೆಗಿತಿ ಹೋಗಿ ತಂದ್ಕೊಡ್ತೀನಿ. ಯಾಕೆ ಇಷ್ಟು ಕೋಪ ಮಾಡ್ಕೋತೀಯಾ?
ಹೌದು ರೀ, ನನ್ನ ಮಗಳಿಗೆ ಟೈಮ್ ಸರಿಯಾಗಿ ಅಡುಗೆ ಎಲ್ಲ ಮಾಡಿಕೊಡ್ಬೇಕು. ಪಾಪ ಹುಡುಗಿನ ನೋಡೋಕ್ಕೆ ಆಗಲ್ಲ, ಆ ಥರ ಸೊರ್ಗೋಗಿದೆ. ಅದೊಂದೇ ಮಾಡ್ಕೋಬೇಕು, ತಿನ್ನಬೇಕು. ಯಾರೂ ಮಾಡಿಕೊಡೋರಿಲ್ಲ ನನ್ನ ಮಗಳಿಗೆ, ಅದಕ್ಕೆ ಸ್ವರ್ಗೋಗಿದೆ ನನ್ನ ಮಗಳು. ನನ್ನ ಮನೇಲಿದ್ದಾಗ ಹೇಗಿದ್ಲು ನನ್ನ ಮಗಳು, ಹೇಗಾಗಿದ್ದಾಳೆ ನೋಡಿ.
ಆಯಿತು, ಇವಾಗ ಬಂದಿದ್ದಾಳಲ್ಲ, ಏನೇನು ಬೇಕು ತಿನ್ನಿಸಿ ಆರೈಕೆ ಮಾಡು ನಿನ್ನ ಮಗಳಿಗೆ. ಮತ್ತೆ ಬೇರೆ ಏನಾದರೂ ಬೇಕಾದರೆ ಒಟ್ಟಿಗೆ ಹೇಳು, ಪದೇ ಪದೇ ಹೇಳ್ತಾ ಇರಬೇಡ. ಆಮೇಲೆ ತಂದ್ಕೊಟ್ಟಿಲ್ಲ ಅಂದರೆ ಲೇಟ್ ಮಾಡಿದ್ರೆ ಅದಕ್ಕೂ ಬೈತೀಯ ನೀನು.
ಅಷ್ಟೇ ರೀ, ಬೇರೆ ಏನಿಲ್ಲ, ಹೋಗಿ ಬೇಗ ತೊಗೊಂಡು ಬನ್ನಿ.
ಹ್ಞೂ ಸರಿ ಕಣೆ, ಆಯಿತು ಹೋಗಿ ತರ್ತೀನಿ.
ಅಯ್ಯೋ, ನನ್ನ ಮಗಳಿಗೆ ಜ್ಯೂಸ್ ಕೊಡೋದೇ ಮರ್ತೋದ್ನಲ್ಲ. ಹೋಗಿ ನೋಡ್ತೀನಿ, ಏನಾರು ಎದ್ದಿದ್ರೆ ಕೊಟ್ಬಿಟ್ಟು ಬರ್ತೀನಿ ಅವಳಿಗೆ ಜ್ಯೂಸ್ನ. ಮಗಳೇ, ಯಾಕೆ ಎದ್ಬಿಟ್ಟೆ? ನಾನು ಬಂದಿದ್ರಿಂದ ನಿನಗೆ ತೊಂದರೆ ಆಯ್ತಾ ಮಗಳೇ?
ಇಲ್ಲ ಪಾರಮ್ಮ, ಹಾಗೇನಿಲ್ಲ, ನಾನೇನು ಮಲ್ಕೊಂಡಿರಲಿಲ್ಲ, ಸುಮ್ಮನೆ ಮಲಗಿದ್ದೆ ಅಷ್ಟೇ. ಸೌಂಡ್ ಕೇಳಿಸ್ತಲ್ಲ, ಡೋರ್ ತೆಗೆದಿದ್ದು, ಅದಕ್ಕೆ ಎದ್ದೆ ಅಷ್ಟೇ. ಏನಮ್ಮ, ಏನಾರು ಸಹಾಯ ಮಾಡಿಕೊಡ್ಲೇನಮ್ಮ ಬಂದು ನಾನು?
ಅಯ್ಯೋ ಬೇಡ ಮಗಳೇ ಬೇಡ, ನಿನ್ನ ಹತ್ರ ನಾನು ಕೆಲಸ ಮಾಡ್ಸೋದ? ಅದಕ್ಕಲ್ಲಮ್ಮ ಬಂದಿದ್ದು ನಾನು. ನಿನಗೆ ಜ್ಯೂಸ್ ಮಾಡಿ ತಂದ್ಕೊಡ್ಲಾ ಅಂತ ಕೇಳೋಣ ಅಂತ ಮಾಡಿದೆ, ಬಂದೆ ಕಣಮ್ಮ.
ಅಮ್ಮ, ಟಿಫನ್ ಅಷ್ಟೊಂದು ತಿಂದಿದ್ದೀನಿ, ಮತ್ತೆ ಜ್ಯೂಸ್ ಕುಡಿದ ಖಂಡಿತ ಆಗಲ್ಲಮ್ಮ, ನನಗಂತೂ ಬೇಡವೇ ಬೇಡ ಇವಾಗ.
ಆಯಿತು ಮಗಳೇ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ತಂದ್ಕೊಡ್ತೀನಿ ಹಾಗಾದರೆ, ಆಯಿತಾ?
ಬೇಡಮ್ಮ, ನಾನೇ ಬೇಕು ಅಂದಾಗ ಬಂದು ಕೇಳ್ತೀನಿ, ಆವಾಗ ಕೊಡಿಯೋರಂತೆ.
ಆಯಿತು ಮಗಳೇ, ಹಾಗಿದ್ರೆ ಮಲ್ಕೋ, ಆಮೇಲೆ ಬಂದು ನಾನು ತೊಗೊಂಬಂದು ನಾನೇ ಕೊಡ್ತೀನಿ.
ಅದಕ್ಕೆ ಅಮ್ಮ ಅನ್ನೋದು ನೋಡು, ಅಮ್ಮ ನನ್ನ ಹತ್ರ ಒಂದು ಕೆಲಸನೂ ಮಾಡಿಸಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೋತಾರಪ್ಪ ನಮ್ಮಮ್ಮ. ಅದಕ್ಕೆ ನನಗೆ ಅವಾಗವಾಗ ತವರು ಮನೆಗೆ ಬರಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಆದರೆ ಏನು ಮಾಡೋದು, ನನ್ನ ಗಂಡಂಗೆ ಊಟ ಇಲ್ಲ ಅನ್ನೋದಕ್ಕೊಂದೇ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಬರೋಕ್ಕಾಗಲ್ಲ ನಾನು. ಇಲ್ಲಿ ಬಂದರೆ ಅಮ್ಮನ ಜೊತೆ ಅಮ್ಮನ ಕೈ ರುಚಿ ಮಾಡಿಕೊಟ್ಟಿರೋ ಅಡುಗೆ ಎಲ್ಲ ತಿಂದ್ಕೊಂಡು ಆರಾಮಾಗಿರ್ಬೋದು.
ಅಯ್ಯೋ ನನ್ನ ಪಾಪ, ನನ್ನ ಕಂದ ತಿಂದಿಲ್ಲ ತಿಂದಲೇ ಏನು ಕೊಟ್ಟರು ಬೇಡ ಅಂತದೆ. ಜ್ಯೂಸ್ ಒಂದು ಜ್ಯೂಸ್ ಕುಡಿಯೋಕ್ಕೂ ಬೇಡ ಅನ್ನತ್ತೆ ಹುಡುಗಿ. ಏನು ತಿಂದಿಲ್ಲ ತಿಂದಿಲ್ಲ ಈ ಥರ ಮಾಡ್ಕೊಂಡಿದ್ದಾಳೆ, ಏನೂ ತಿನ್ನೋದೇ ಇಲ್ವಲ್ಲ. ಏನು ಮಾಡಲಿ ನನ್ನ ಮಗಳಿಗೆ ಈ ಥರ ಮಾಡ್ತಾಳಲ್ಲ ಇವಳು. ಅಯ್ಯೋ ಬೇಗ ಬೇಗ ಅಡುಗೆ ಮಾಡಿ ಟೈಮ್ಗೆ ಸರಿಯಾಗಿ ನನ್ನ ಮಗಳಿಗೆ ಊಟ ಕೊಡಬೇಕು, ಇನ್ನು ಲೇಟ್ ಆಗುತ್ತೆ. ಎಲ್ಲಿ ನನ್ನ ಗಂಡ ಬಂದಿರಲಿಲ್ಲಲ್ಲ ಇನ್ನು ನಾನು ಹೇಳಿದ್ನ ತಗೊಂಡು. ಏನು ಮಾಡಲಿ, ನನ್ನ ಗಂಡಂಗೆ ಒಂದು ಸ್ವಲ್ಪನೂ ಜವಾಬ್ದಾರಿ ಅನ್ನೋದೇ ಇಲ್ಲ.
ಮಗಳು ಬಂದಿದ್ದಾಳೆ, ಅವಳು ಟೈಮ್ಗೆ ಸರಿಯಾಗಿ ಅಡುಗೆ ಮಾಡಿಕೊಡ್ಬೇಕು. ಇರು, ಬೇಗ ಬೇಗ ತೊಗೊಂಡು ಹೋಗೋಣ, ನನ್ನ ಹೆಂಡತಿ ಅಡುಗೆ ಮಾಡಿಕೊಡ್ತಾಳೆ. ಅದೆಲ್ಲ ಇಲ್ವೇ ಇಲ್ಲ. ಯಾರು ಸಿಕ್ಕಿದ್ರೆ ಅಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡೇ ಬಿಟ್ಟಿರ್ತಾರೆ. ಮನೆ ಕಡೆ ಜ್ಞಾನ ಇರಲ್ಲ ಇವರಿಗೆ. ಅವ್ರು ಬರೋಷ್ಟರಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಅವ್ರು ಬಂದಿದ ತಕ್ಷಣ ಸಾಂಬಾರು ಮಾಡಿದ್ರೆ ಬೇಗ ಬೇಗ ನನ್ನ ಮಗಳಿಗೆ ಊಟ ಮಾಡ್ಸೋಕ್ಕೆ ಸರಿ ಹೋಗುತ್ತೆ.
ಓ, ಮತ್ತೆ ನಮ್ಮಮ್ಮನೇ ಬಂದರು ಅನಿಸುತ್ತೆ.
ಮಗಳೇ ಮಗಳೇ.
ಹಾಗೆ ಹೇಳಮ್ಮ.
ಹಾಂ ತಗೋ ಮಗಳೇ, ಜ್ಯೂಸ್ ಕುಡಿ.
ಅಮ್ಮ ಕರ್ತಿದ್ರೆ ನಾನೇ ಬರ್ತಾ ಇರ್ಲಿಲ್ವಮ್ಮ, ಯಾಕಮ್ಮ ತಂದ್ರಿ ಇಲ್ಲಿವರೆಗ ನೀವು?
ಅಯ್ಯೋ ಮಗಳೇ, ನಾನೇನು ಸೌದೋಗ್ತೀನಾ ಬಿಡು, ನೀನು ರೆಸ್ಟ್ ಮಾಡು. ಸುಮ್ಮನೆ ಯಾಕೆ ನಿನ್ನ ಕರೆದ್ರೆ ನೀನು ಇಲ್ಲಿಂದ ಅಲ್ಲಿವರೆಗೆ ಬರಬೇಕು ಜ್ಯೂಸ್ ಕುಡಿಯೋಕ್ಕೋಸ್ಕರ. ಹನ್ನೆರಡು ಗಂಟೆ ಆಯ್ತಲ್ಲ, ನಾನೇ ನೆನಪಿಸ್ಕೊಂಡೆ ನನ್ನ ಮಗಳಿಗೆ ಇನ್ನೂ ಜ್ಯೂಸ್ ಕೊಟ್ಟಿಲ್ವಲ್ಲ ಅಂತ, ಅದಕ್ಕೆ ಬಂದೆ ಅಮ್ಮ. ಅಡುಗೆ ಇನ್ನೇನು ರೆಡಿ ಆಗ್ತಾ ಇದೆ, ಒಂದು ಗಂಟೆಗೆಲ್ಲ ಊಟ ಮಾಡಿಬಿಡುವಂತೆ ಆಯಿತಾ? ಅಲ್ಲಿವರೆಗೂ ಮಲ್ಕೊಂಡು ರೆಸ್ಟ್ ಮಾಡಮ್ಮ, ಬೇಜಾರಾದರೆ ಟಿ ವಿ ನೋಡಮ್ಮ.
ಅಮ್ಮ ಘಮ ಘಮ ಅಂತ ಇದೆ ಕಣಮ್ಮ ನೀನು ಮಾಡೋ ಅಡಿಗೆ ವಾಸನೆ ಅಂತ ನಂಗಂತೂ ತಡೆಯೋಕ್ಕೆ ಆಗ್ತಾ ಇಲ್ಲಮ್ಮ, ಅಷ್ಟು ಘಮ ಅಂತ ಇದೆ.
ಅಯ್ಯೋ ಮಗಳೇ, ಹೊಟ್ಟೆ ಹಸ್ವಾಗ್ತಾ ಇದೆಯಮ್ಮ ನಿನಗೆ?
ಅಯ್ಯೋ, ಹೊಟ್ಟೆ ಏನು ಹಶ್ವಾಗಿಲ್ಲಮ್ಮ, ಆದರೆ ನೀನು ಮಾಡ್ತಾ ಇದೆಯಲ್ಲ ಅಡುಗೆ ಸ್ಮೆಲ್ನ ತಡೆಯೋಕ್ಕಾಗ್ತಾ ಇಲ್ಲ ನನಗಷ್ಟೇ.
ಇನ್ನೇನು ಆಗೋಯ್ತು ಮಗಳೇ, ಆಗಿದ ತಕ್ಷಣ ನಿನ್ನ ಕರಿತೀನಿ, ಇಲ್ಲ ನಾನೇ ಇಲ್ಲಿಗೆ ತಂದು ಕೊಡ್ತೀನಿ ಸುಮ್ಮನಿರು ಊಟನ.
ಅಯ್ಯೋ ಬೇಡಮ್ಮ, ಬೇಡ ಬೇಡ ಬೇಡ, ಇಲ್ಲಿಗೆಲ್ಲ ಬೇಡ, ನಾನೇ ಬರ್ತೀನಿ. ನಾನು ನೀನು ಅಪ್ಪ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ.
ಆಯಿತು ಮಗಳೇ, ಆಯಿತು, ಹಾಗೆ ಮಾಡೋಣ. ಇನ್ನೊಂದು ಸ್ವಲ್ಪ ಹೊತ್ತಮ್ಮ ಆಯಿತಾ, ನಾನು ಕರಿತೀನಿ. ಜ್ಯೂಸ್ ಕುಡಿದ್ಬಿಟ್ಟು ಇಲ್ಲೇ ಗ್ಲಾಸ್ ಇಟ್ಟಿರು, ನಾನು ಬಂದು ಆಮೇಲೆ ತೊಗೊಂಡೋಗ್ತೀನಿ ಆಯಿತಾ? ನೀನೇನು ಅದನ್ನೆಲ್ಲ ತರಕ್ಕೆ ಹೋಗ್ಬೇಡ. ಅಯ್ಯೋ, ಆಗಲೇ ಒಂದು ಗಂಟೆ ಆಗೋಯ್ತಲ್ಲ, ನನ್ನ ಮಗಳನ್ನ ಎಬ್ರಿಸಿ ಮೊದಲು ಊಟ ಕೊಡಬೇಕು, ಪಾಪ ಹುಡುಗಿ ಹಸ್ಕೊಂಡಿದೆ. ಒಂದು ಗಂಟೆ ಆದರೂ ಇನ್ನೂ ಊಟ ಕೊಟ್ಟಿಲ್ವಲ್ಲ, ನಾನೇನು ತೋಳು. ಮೊದಲು ಊಟಕ್ಕೆ ಹೋಗಿ ಎಬ್ರಿಸಿ ಕರ್ಕೊಂಬಂದು ಊಟ ಹಾಕಬೇಕು ನನ್ನ ಮಗಳಿಗೆ. ಮಗಳೇ ಬಾರಮ್ಮ, ಊಟ ಮಾಡುವಂತೆ, ಟೈಮ್ ಆಯಿತು. ಅಯ್ಯೋ, ನಾನು ಟೈಮೇ ನೋಡಲಿಲ್ಲ, ಅಡುಗೆ ಮನೇಲಿ ಇದ್ಕೊಂಡು. ಆಮೇಲೆ ನೋಡಿದ್ರೆ ಆಗಲೇ ಒಂದು ಗಂಟೆ ಆಗಿಬಿಟ್ಟಿದೆ. ಅಯ್ಯೋ, ನನ್ನ ಮಗಳಿಗೆ ಹೊಟ್ಟೆ ಹಸುವಾಗಿರಬೇಕು, ಇನ್ನೂ ಊಟ ಕೊಟ್ಟಿಲ್ವಲ್ಲ ಅಂತ ಬಂದೆ ಕಣಮ್ಮ. ಬಾರಮ್ಮ, ಊಟ ಮಾಡ್ಕೊಂಡು ಬರುವಂತೆ. ಇಲ್ಲಿಗೆ ತರ್ತೀನಿ ಅಂದರೆ ನೀನು ಬೇಡ ಅಂತೀಯ, ಅಲ್ಲೇ ಬಂದು ಮಾಡ್ತೀನಿ ಅಂತ ಅಂದಲ್ಲಮ್ಮ, ಅದಕ್ಕೆ ಕರೆಯೋಣ ಅಂತ ಬಂದೆ. ಬಾರಮ್ಮ, ನಿಮ್ಮಪ್ಪ ಎಲ್ಲೋ ಹೋಗಿದ್ದಾರೆ, ಆಮೇಲೆ ಬಂದು ಮಾಡ್ತಾರೆ ಅವರು. ಬಾ, ಮೊದಲು ಊಟ ಹಾಕ್ಕೊಡ್ತೀನಿ ನಿನಗೆ, ಟೈಮ್ ಆಗುತ್ತೆ.
ಇಲ್ಲಮ್ಮ, ಅಪ್ಪನೂ ಬರಲಿ, ನಾನು ಅಪ್ಪ ನಿನ್ನ ಜೊತೆ ಎಲ್ಲರ ಜೊತೆನೂ ಕುತ್ಕೊಂಡು ಊಟ ಮಾಡಬೇಕು ಅಂತಾನೆ ಅನ್ನೋದೇ ನನ್ನ ಆಸೆ ಅಮ್ಮ. ಅಪ್ಪನೂ ಬರಲಿ, ಆಮೇಲೆ ಮಾಡೋಣ.
ಅಯ್ಯೋ ಮಗಳೇ, ನಿಮ್ಮ ಅಪ್ಪನ ಕಾಯ್ದ್ರೆ ಆಗೋದಿಲ್ಲ ಬಾ. ನಿಮ್ಮ ಅಪ್ಪನ ಕಾಯ್ಕೊಂಡಿದ್ರೆ ಹಸ್ಕೊಂಡಿರ್ಬೇಕಾಗತ್ತೆ ನೀನು. ಮನೇಲಂತೂ ಟೈಮಿಗೆ ಸರಿಯಾಗಿ ತಿನ್ನಲ್ಲ, ನಮ್ಮನೆಗೆ ಬಂದಾಗಲೂ ಯಾಕಮ್ಮ ಈ ಥರ ಮಾಡ್ತೀಯಾ? ಎದ್ದೋಳು, ಮೊದಲು ಬಂದು ಊಟ ಮಾಡು ನೀನು. ಆಮೇಲೆ ಬಂದಮೇಲೆ ನಿಮ್ಮ ಅಪ್ಪನ ಜೊತೆ ಬೇಕಾದ್ರೆ ಇನ್ನೊಂದು ಸಲ ಮಾಡುವಂತೆ.
ಏನು ಹಠ ಮಾಡ್ತೀಯ ಮಗಳೇ ನೀನು? ಎದ್ದು ಬಂದು ಮೊದಲು ಊಟ ಮಾಡು.
ಸರಿ ಆಯ್ತು ನಡಿಯಮ್ಮ, ಇನ್ನೇನು ನೀನಂತೂ ಬಿಡಂಗೆ ಕಾಣಿಸ್ತಾ ಇಲ್ಲ, ನಾನು ಊಟ ಮಾಡೋವರೆಗೂ ಬಿಡಲ್ಲ ನೀನು.
ಹ್ಞೂ ಸರಿ ಆಯ್ತು ಬಾರಮ್ಮ, ಹೋಗೋಣ.
ಅಮ್ಮ ಆದರೂ ಅಪ್ಪ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತಮ್ಮ, ಅಪ್ಪನ ಜೊತೆ ಊಟ ಮಾಡಬೇಕು ಅಂತ ನನಗಿಷ್ಟ.
ಪದೇ ಪದೇ ಅದನ್ನೇ ಹೇಳ್ತಾ ಇರಬೇಡ. ನಾನು ಹಾಕೊಟ್ಟಿರೋದನ್ನ ಸುಮ್ಮನೆ ಮೊದಲು ತಿನ್ನು, ನಿಮ್ಮಪ್ಪ ಬಂದು ಆಮೇಲೆ ತಿಂತಾರೆ. ಹೇಳಿದ್ದೇ ಹೇಳ್ತಾ ಇರ್ತೀಯಲ್ಲ ನೀನು. ಟೈಮ್ ಆಗಿಲ್ವಾ ಇನ್ನ? ಇನ್ನೂ ಎಷ್ಟು ಲೇಟಾಗಿ ಊಟ ಮಾಡೋದು ನೀನು? ಮೊದಲು ಊಟ ಮಾಡು.
ಅಮ್ಮ ತುಂಬ ಚೆನ್ನಾಗಿ ಮಾಡಿದ್ಯಾ ಅಮ್ಮ, ಅಡುಗೆ ಎಲ್ಲ ತುಂಬ ಚೆನ್ನಾಗಿದೆ ಅಮ್ಮ. ಏನಮ್ಮ ಇಷ್ಟೊಂದು ಐಟಮ್ ಮಾಡಿಬಿಟ್ಟಿದ್ಯಾ ಇಷ್ಟು ಕಡಿಮೆ ಸಮಯದಲ್ಲಿ?
ಏನು ಇದು ಕಮ್ಮಿ ಆಯಿತಾ? ನಾನು ಇನ್ನೂ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಟೈಮ್ ಸಾಕಾಗ್ಲಿಲ್ವಲ್ಲ ಅಂತ ಇಷ್ಟೇ ಇಷ್ಟು ಮಾಡಿದ್ದೀನಿ ಮಗಳೇ.
ಅಮ್ಮ ನೀನಾದರೂ ಬಾರಮ್ಮ ನನ್ನ ಜೊತೆ ಊಟ ಮಾಡೋಣ ಇಬ್ಬರೂ.
ಇಲ್ಲ ಇಲ್ಲ ಮಗಳೇ, ನಿನ್ನ ಹೊಟ್ಟೆ ತುಂಬ ಊಟ ಮಾಡು, ಅದೇ ನನ್ನ ಖುಷಿ. ನಾನು ಆಮೇಲೆ ನಿಮ್ಮಪ್ಪ ಬಂದಮೇಲೆ ನಿಮ್ಮಪ್ಪನಿಗೂ ಬಡಿಸಿ ಆಮೇಲೆ ಊಟ ಮಾಡ್ತೀನಿ. ಇನ್ನು ಸ್ವಲ್ಪ ಹಾಕಿಸ್ಕೊ ಸುಷ್ಮಾ.
ಅಮ್ಮ ಬೇಡಮ್ಮ ಬೇಡ, ಸಾಕು, ಇದೇ ಜಾಸ್ತಿ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಇದನ್ನೇ ಜಾಸ್ತಿ ತಿಂದಿದ್ದೀನಮ್ಮ ನಾನು, ಇಷ್ಟೆಲ್ಲ ತಿನ್ನೋದೇ ಇಲ್ಲ, ನಿನಗೆ ಗೊತ್ತಲ್ಲ.
ಅಯ್ಯೋ ಮಗಳೇ, ತಿಂದಲೇ ತಿಂದಲೇ ನೋಡಿ ಯಾವ ಥರ ಆಗಿದೆಯಾ ನೀನು ಅಂತ. ಮೊದಲು ಸರಿಯಾಗಿ ಊಟ ಮಾಡೋದನ್ನ ಕಲಿ ನೀನು. ತಿನ್ನೋ ಉಣ್ಣೋ ವಯಸ್ಸಲ್ಲಿ ಚೆನ್ನಾಗಿ ತಿನ್ಕೊಂಡಿರ್ಬೇಕು, ಹಿಂಗಾದರೆ ಹೆಂಗೆ ನೀನು? ನಿನ್ಗಷ್ಟು ಮಾಡ್ಕೊಂಡು ತಿನ್ನೋಕ್ಕಲ್ಲಿ ಬೇಜಾರಾದರೆ ಬಂದ್ಬಿಡು ಇಲ್ಲಿಗೆ, ನನಗೆ ನಾನು ಮಾಡ್ಕೊಡ್ತೀನಿ. ನಿನ್ಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ತಿನ್ಕೊಂಡು ಅಳಿಯಂದ್ರಿಗೂ ತೊಗೊಂಡು ಹೋಗ್ಬೋದು. ನೀನೇ ಬರೋದಿಲ್ಲ, ಹತ್ರ ಇದ್ರೂ ನೋಡಿ ಯಾವ ಥರ ಮಾಡ್ತೀಯ ಅಂತ.